ಮೆಗಾ ಆಡಿಷನ್ ಒಳಗೆ ಸೆಲೆಕ್ಟ್ ಆಗ್ಯಾರ. ನಾಳೆ ಶನಿವಾರ ಅಥವಾ ರವಿವಾರ ನಿಮ್ಮ ಕಣ್ಣು ಮುಂದೆ ಅದು ಬರುತ್ತೆ. ದಯವಿಟ್ಟು ಎಲ್ಲರೂ ಉತ್ತರ ಕರ್ನಾಟಕದ ಜಾನಪದ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀವಿ ಅಂತ ಹೇಳ್ತಾ ನಿಮ್ಮ ಮಂದಿ ಕೂಡ ಆಡ್ಸ್.
ಹೇಳ ನೋಡುವ, ಆಧಾರ್ ಕಾರ್ಡ್ ಯಾರ್ಯಾರ್ದೈತಿ ಅಷ್ಟ್ರು ಚಪ್ಪಾಳಿ ಹೊಡಿಬೇಕ.
ಹಾ
ಹಾ ಆಗ ಯಾ ಯಾ
ಏಯ್ ಬಾಯ್ಲಿ, ಏ ಅವಿ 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 ನಿಧಾನ.
ಹೊಡ್ರಿ. ಯಾಕೆ ಮಾಮ?
ಪಾಪ ಹೊಟ್ಟೆ ಪಾಡಿಗೆ ಚೇರು ಶಾಮ್ಯಾನ್ ಹಾಕ್ಯಾನವ.
ಮಾಮ
ಮಾಮ ಅನ್ಬಾಡ ನಿನ್ನವನ ಮಾಮ ಅಂದಂದ ಮೂರ್ ಎಕರೆ ಹೊಲ ಅಳಗಾಲ್ ಹಿಡಿಸಿ.
ಏನ್ ಏನ್ ಕೊಡ್ಸ್ಯಾನ?
ಏ ಆಧಾರ್ ಕಾರ್ಡ್ ಮಂದಿ ಹೊಡ್ರಿ ಚಪ್ಪಾಳಿ ಎಟ್ಟು ಮಂದಿ ಇದೀರಿ?
ಅದ ಅದ ಒಂದು ತಾಳಿ ಚೈನ್, ಇದನ್ ಬಿಟ್ರೆ ಏನು ಏನೂ ಕೊಡಿಸಿಲ್ಲ.
ಏನ
ಇದ ಒಂದು ತಾಳಿ ಚೈನ್
ಅದ ನಾ ಕಟ್ಟಿದ್ದಲ್ಲ, ಅದ ಇನ್ನೊಬ್ರ ಆಸ್ತಿಗೆ ನಾ ಆಸೆ ಪಡೋ ಮಗ ಅಲ್ಲ. ನನಗೆ ಏಟೈತಿ ಹೊಲ ಅಟ್ರಾಗ ಜೀವನ ಮಾಡ್ತೀನಿ ನಾ.
ನೋಡು, ನಮ್ಮಪ್ಪ ಒತ್ತಿ ಹಾಕ್ಯಾನ ನಿನಗೆ.
ನಮ್ಮ ಬಳಗ ಹೆಂಗೈತಿ ಕೇಳ್ತೇನ ಸೌಂಡ್?
ಹಾ, ನಾವು ಚಪ್ಪಾಳೆ ಅಂದೀವಿ, ಕ್ಯಾಕಿ ಅಂದಿಲ್ಲ. ತಡಿ, ಈ ಕ್ಯಾಕಿ ಸೌಂಡ್ ಬರಕ್ ನಾವ ರೊಟ್ಟಿ ಮಾಡಿ ಹಾಕಿವಿ. ಹೊಡ್ರಿ ಬೇ, ಹೊಡ್ರಿ ಹೊಡ್ರಿ.
ಹ್ಞೂ ಹಾ ಹಾಡ್ರಿ ಅವ ಎತ್ತಿತ್ಲಾಗ ಅವು ಎಲ್ಲಿ ಲಡ್ಸೋದು ಕಲ್ತಿರಿ ಹಾಡ್ರಿ.
ಯಾವ
ಅವಿ ನೀ ಏನ್ ರೊಟ್ಟಿ ಮಾಡಿ ಹಾಕಿ ಇಲ್ಲ ಅನ್ನೋಲ್ಲ, ನಾ ದುಡ್ಡು ತಂದು ಹಾಕ್ಲಿಕ್ ನೀ ಏನು ಮಾಡಿ ಹಾಕ್ತಿದ್ದೆ ಅಬ್ಬುಬ್ಬುನಿ?
ವಾ ಹಾಕಿ ತಡಿ
ನಾವು ತಂದು ಹಾಕಿಂದ ನೀವು ಬಡದ್ ಹಾಕ್ತಿ.
ನೋಡು, ನೀ ತಂದು ಹಾಕ್ತಿ, ಅದನ್ನ ಮಾಡಿ ಹಾಕ್ಲಿಕ್ರ ಜೋಳ ನುಸಿತೀನಿ ನಾವು.
ಹಾ ಏನ್ ನಡೀತೈತಿ ನಮಗ?
ಹೆಂಗ
ನೀ ಬರೋಕೆನ ಮೊದಲೇನ್ ಯಾರು ಮಾಡಿಕ್ಕಿಲ್ಲ, ಊರಾಗ ರಗಡದವ ಎಕರೆ ಸಂಗಡಿ ಎಲ್ಲಾರ ತಿಂದು ಜೀವನ ಮಾಡ್ತೀವಿ ನಾವು.
ನೋಡ್ಕೋರಿ ಫಸ್ಟ್, ನಮ್ಮ ಮನೆ ಯಾವ ಯಾವ ಹುಡುಗರ್ದಾವ ಅವ್ರ ಅರ್ಬಿ ಬಾಂಡೆ ಎಲ್ಲ ಹೊರಗ.
ಓಯ್ ಬಾಯ್ಲಿ,
ಎದಕ್ಕ
ನೀ ನಮ್ಮ ಮನೆಗೆ ಬಂದ್ಯಾ, ನಾನ್ ನಿಮ್ಮ ಮನೆಗೆ ಬಂದಿನಿ.
ವಾಟ್? ನಾ ನಿಮ್ಮ ಮನೆಗೆ ಬಂದಿ
ಆ ಬರುವ ಪಾಂಡ್ಯ ಸುಮ್ಮನ ನೀ ತಂದ್ಯಾ, ನಾ ತಂದೇನೆ.
ಮೈಲೆ ಕ್ಯಾಯ
ಹಾ ಹೊಳ್ ತಗೊಂಡು ಹೋಗವನ್ನ.
ಯಾಕ ಅವು ಜಂಗ್ ಬಿದ್ದವು, ತೂತ್ ಬಿದ್ದವು.
ಹಾ
ನಮ್ಮಪ್ಪ ಹೊಸಾವ್ ಕೊಡ್ಸಿದ್ನಿಲ್ಲ, ಹೊಸಾವ್ ಕೊಡಸೋ ಅಕ್ಕಿನಿ.
ಏನ
ನಮ್ಮಪ್ಪ ಬರ್ಬೇಕಾರ ಹೊಸಾವ ಕಳ್ಸಿದ್ದ,
ಯಾವ ಕಳಸಂದಿದ್ ನಿಮ್ಮ ಅಪ್ಪಗ?
ಸಂಪ್ರದಾಯ ಕೊಟ್ಟು ಕಳ್ಸ್ಯಾನ ಕಾಟ ಟಿಜೋರಿ.
ಹಾ ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಅವಾಗ ಹೇಳ್ತಿರ್ತೀನ, ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಬಿಯರ್ ಹೊಡೀರಿ,
ಏನಂತ? ಹ್ಮ್
ಲಕ್ ಚಲೋ ಇದ್ದಾಗ ಕಿಕ್ಕು ಕೊಡುವಂತ ಎರಡು ಬಿಯರ್ ಹೊಡೀರಿ, ಕಣ್ಣಿಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತೂ ನಂಬಕ್ ಹೋಗ್ಬಾಡ್ರಿ ಅಂತ.
ಹೊಡೀರಿ.
ಬೇಕಾದಾಗ ಮಾವ ಅವೇ
ಮಾಮ
ನಿನ್ನ ಬಿಟ್ರೆ ಸೀದಾ ಶೆಟ್ಟಿಗೆ ಹೋಯ್ತಾರ ಅವ್ರು. ಮೊದಲ ರೊಚ್ಚ ಗೆದ್ದ ಕುಂತ ಹೋಸು. ಬೇಕಾದಾಗ ಮಾವ ಎಷ್ಟು ಮಂದಿ ಇದ್ರು ಅಣ್ಣ? ಬೇಕಾದಾಗ ಮಾವ ಅವೇ ನೀ ಕುಂದ್ರದು ಭಾಳ ಚಲೋ.
ಬಾಯ್.
ಹಾ,
ಅವ್ರ ಕೈ ಬಡ ನಂಜೆ ಬಿಟ್ಲ ನಮ್ಮವ್ವ.
ನಿಮ್ಮವ್ವ
ಅಲ್ಲ ಸೊಸಿ ಸೊಸಿ
ನೀನ್ಯಾಗ ನಿಮ್ಮವ್ವ ಅಂದಿ.
ಅಲ್ಲ, ಮತ್ತೆ ಸೊಸಿ ಒಂದ್
ಅವ್ವ ಅವ್ವ ಅಂದ್ರೆ ನನಗೂ ಚಲೋನ.
ಯಾಕ ಏ ಹಂಗನ್ಬಿಡು ತಮ್ಮ.
ಮಾವ ಆರಾಮದೆಯಾ? ಅಣ್ಣ ಮತ್ತ ಈಗ ಏನಕ್ಕಳ ಸಸ್ಯ
ಅಲ್ಲೋ ನಂಗೆ ತಮ್ಮ ನೀನು. ಸೊಸಿ ಸೊಸಿಗೆ ಯವ್ವ ಅನ್ಬೋದು, ಮಗಳು ಅನ್ಬೋದು,
ಅಲ್ಲ, ಸೊಸಿಗೆ ಅವ್ವ ಅನ್ಬೋಡು. ಈ ಗಜನಿಂಬೇನಿಗೆ ಏನಂತೀವ ಮರ?
ತವರಸ್
ಅಲ್ಲ, ಏನಾರ ತಿಂತೀನಿ ನೀವು ಹಟ್ಟಿಗೆ ಅಂತ.
ಅದ ನಮಗ್ ಗೊತ್ತಾಗೋದ್ಲು.
ನಿನ್ನ ಮನೆ ಅಂತ ತಿಂದಿಲ್ಲ, ನಮ್ಮ ಅಪ್ಪನ ಮನೆ ಅಂದ.
ನಿಮ್ಮ ಅಪ್ಪನ ಮನೆ ತಿಂದ್ರೆ ಹಿಂಗಿರ್ತಿದ್ದಿಲ್ಲ ನೀ.
ಹೆಂಗ?
ಮೊದಲಾಗ ನಿಮ್ಮ ಅಪ್ಪನ ಮನೆಯಾಗಿದ್ದಾಗ ತಳ್ಳಗಿದ್ದಿ ನೀನು.
ಹಾ
ಯಾವಾಗ ನಮ್ಮ ಮನೆಗೆ ಬಂದು ಕೂತಿ ಅಂತಿ ದೊಡ್ಡ ಬೆರಲ್ ಅದಿ.
ಹೌದು ನೋಡಿ, ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ಬರ್ಲೆ ಜೋರದ ಚಪ್ಪಾಳೆ. ಏನೇ ಮಾಡ್ತಾರೆ ನಿಮ್ಮ ತಮಾಷೆಗಾಗಿ. ಮುಂದಿನ ಗೀತೆ ತಂಡದ ಗಾಯಕಿ ಲಕ್ಷ್ಮಿ ಅವರೊಂದು ಕಂಠಸಿರಲಿ. ಮಧುರವಾದ ಗೀತೆ ತೆಗೆದುಕೊಂಬರೋಣ.
ಈಗ ಹೆಂಗ್ ಬರ್ತಂಗ.